Hello everyone, welcome back to my daily cooking vlogs. ಇವತ್ತು ಯಾವುದೇ ರೀತಿಯ ಕುಕ್ಕಿಂಗ್ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತಾ ಇಲ್ಲ, ಬದಲಾಗಿ ವೆಕೇಷನ್ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ ಇನ್ನೇನು ಒನ್ ಮಂತ್ ಆಗ್ತಾ ಬಂತು. ನಾವು ಸಹ ಸುಮಾರು ದಿನದಿಂದ ವೆಕೇಷನ್ ಪ್ಲ್ಯಾನ್ ಮಾಡಿದ್ವಿ ಬ್ಯಾಂಗ್ಳೂರಿನಲ್ಲಿರೋವಂಥ ರೆಸಾರ್ಟಿಗೆ. ಸೊ ಶನಿವಾರ ಹಾಗೆ ಭಾನುವಾರ ಎರಡು ದಿನ ಹೋಗಿ ಬರಬೇಕು ಅಂತ ಅಂದ್ಕೊಂಡು ಶನಿವಾರ ಸಂಜೆ ನಾವು ಹೊರಟು ಹಾಸನ್ ಟು ಬೆಂಗಳೂರು ಮಧ್ಯ ಯಡಿಯೂರು ಸ್ಟಾಪ್ ಕೊಟ್ಟು ದೇವಸ್ಥಾನ ವಿಸಿಟ್ ಮಾಡಿದ್ವಿ. ಸುಮಾರು ವರ್ಷಗಳಾಗಿತ್ತು ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ ನಾನಂತೂ ವಿಸಿಟ್ ಕೊಟ್ಟು. ಬೆಂಗಳೂರಿನಲ್ಲಿ ನಾನು ಸ್ಟಡೀಸ್ ಮಾಡ್ತಾ ಇದ್ದಾಗ ಅವಾಗವಾಗ ಹೋಗಿ ಬರ್ತಾಯಿದ್ವಿ, ಹತ್ತಿರ ಇತ್ತು ಅಂತ. ಸೊ ತುಂಬ ಖುಷಿ ಆಯಿತು ಯಡಿಯೂರು ಸಿದ್ಧಲಿಂಗೇಶ್ವರನ ದೇವಸ್ಥಾನ ದರ್ಶನ ಮಾಡಿ. ದೇವ್ರ ದರ್ಶನ ಆದ ನಂತರ ಮಕ್ಕಳೆಲ್ಲ ಹಾರ್ಸ್ ರೈಡಿಂಗ್ ಮಾಡಬೇಕು ಅಂತ, ಮಕ್ಕಳೆಲ್ಲ ದೊಡ್ಡವರೇ ಮಾಡಿದ್ರು. ಪ್ರದೀಪ್ ಮತ್ತು ಶಾಲಿ ಇಬ್ಬರೂ ಹಾರ್ಸ್ ರೈಡಿಂಗ್ ಮಾಡಿದ್ರು. ಇನ್ನು ಯಾರಿಗೂ ಮೂಡಿರಲಿಲ್ಲ ಹಾರ್ಸ್ ರೈಡಿಂಗ್ ಮಾಡೋಕ್ಕೆ, ತುಂಬ ಸ್ಮೆಲ್ಲಿತ್ತು. ಹಾಗಾಗಿ ಯಾರೂ ಹೋಗೋಕ್ಕೆ ಮನಸ್ಸೇ ಪಡಲಿಲ್ಲ, ಅವರಿಬ್ಬರು ಮಾತ್ರ ಹೋಗಿ ಬಂದರು. ಆನ್ the way ಲೈಟಾಗಿ ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ ಅಂತ ಸ್ವಾತಿ ಡೆಲಿಕಸಿಲಿ ಒಂದು ಪಿಟ್ ಸ್ಟಾಪ್ ಮಾಡಿಬಿಟ್ಟು ಲೈಟಾಗಿ ಸ್ನ್ಯಾಕ್, ಲೈಟಾಗೇನಿಲ್ಲ, ಸ್ವಲ್ಪ ಹೊಟ್ಟೆ ತುಂಬ ಅಷ್ಟೇ ಸ್ನ್ಯಾಕ್ಸ್ ಎಲ್ಲ ತಿಂದು ನಾವು ನೆಲಮಂಗ್ಲಾದಲ್ಲಿ ಸ್ಟೇ ಆಗಿದ್ದು. ನೆಲಮಂಗ್ಲಾದಲ್ಲಿ ಎಂಬೆಸಿ ಗ್ರ್ಯಾಂಡ್ ಅನ್ನೋ ಅಂಥ ಒಂದು ಇದರಲ್ಲಿ ಸ್ಟೇ ಆಗಿದ್ದಿದ್ದು. ಒನ್ ನೈಟ್ ಮಾತ್ರನೇ, ರೆಸಾರ್ಟಲ್ಲೇ ಸ್ಟೇ ಆಗ್ಬೋದಾಗಿತ್ತು, ಬಟ್ ನಾವು ಡೇ ಔಟ್ ಪ್ಯಾಕೇಜ್ನ ತೊಗೊಂಡಿದ್ದರಿಂದ ಸೊ ಇಲ್ಲಿ ನೈಟ್ ಸ್ಟೇ ಆದ್ವಿ. ನೆಲಮಂಗ್ಲದಲ್ಲೇ ಇದ್ದಿದ್ದು ರೆಸಾರ್ಟ್ ಸಹ. ಸೊ ಅಲ್ಲಿಂದ ಆ ಹೋಟೆಲಿಂದ ಒಂದು ಹಾಫ್ ಆ್ಯನ್ ಅವರ್ ಅಷ್ಟೇ ಜರ್ನಿ ಇದ್ದಿದ್ದು, ಹಾಗಾಗಿ ಅಲ್ಲೇ ಹತ್ತಿರದಲ್ಲೇ ಅದನ್ನು ಸಹ ಬುಕ್ ಮಾಡಿಕೊಂಡು ನೈಟ್ ಡಿನ್ನರ್ಗೆ ಹೊರಗಡೆ ಅದ್ರ ಹತ್ರನೇ ಒಂದು ಡಾಬಾಗೆ ಬಂದಿದ್ವಿ. ಸಂಜೆನೇ ತುಂಬ ಹೊಟ್ಟೆ ತುಂಬ ಸ್ನ್ಯಾಕ್ಸ್ ಎಲ್ಲ ತಿಂದ್ಬಿಟ್ಟು ನೈಟ್ ಡಿನ್ನರು ನಾನಂತೂ ಬರೀ ಒಂದು ಎರಡು ಸ್ಕೂಪ್ ಆಗೋಷ್ಟು ಐಸ್ ಕ್ರೀಮ್ ಮಾತ್ರ ತಿಂದಿದ್ದಷ್ಟೇ. ಇನ್ನೆಲ್ಲ ನಾನ್ ವೆಜ್ ತೊಗೊಂಡ್ರು, ಚಿಕನ್ ಕಬಾಬ್ ಅಂತೆ, ಏನೋ ಅಲ್ಲಿಂದ ಸ್ಪೆಷಲ್ಲು. ಸೊ ಯಾರಿಗೂ ಸಹ ಹೊಟ್ಟೆ ಹಸದೇ ಇರಲಿಲ್ಲ, ಲೈಟಾಗಿ ಏನಾದ್ರು ತಿನ್ಕೊಂಡು ರೇ ಹೋಗೋಣ ಅಂತ ಅಂದ್ಬಿಟ್ಟು ಲೈಟಾಗಿ ಡಿನ್ನರ್ ಸಹ ಮುಗಿಸ್ಕೊಂಡ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್, ಅಂದರೆ ಸಂಡೇ ಮಾರ್ನಿಂಗು ರೆಡಿ ಆಗಿಬಿಟ್ಟು ನಾವು ರೆಸಾರ್ಟ್ ಹತ್ರ ಹೋದ್ವಿ. ಹೇಳಿದ್ದೆ ಅಲ್ವಾ ಮೊದಲೇ ಒಂದು ಅರ್ಧ ಗಂಟೆ ಜರ್ನಿ ಅಷ್ಟೇ ಅಲ್ಲಿಂದ ಅಂತ. ಬೆಳಗ್ಗೆನೇ ಬಂದುಬಿಟ್ಟಿದ್ವಿ ಬ್ರೇಕ್ಫಾಸ್ಟ್ ಟೈಮಿಗೆ ರೆಸಾರ್ಟ್ಗೆ. ನೈನ್ ನೈನ್ ತರ್ಟಿಗೆ ಚೆಕ್ ಇನ್ ಟೈಮ್ ಇದ್ದಿದ್ದು. ಸೊ ಹಾಗಾಗಿ ನೈನ್ ನೈನ್ ತರ್ಟಿಗೆಲ್ಲ ಇಲ್ಲಿ ಬಂದು ಫಸ್ಟು ಅಲ್ಲಿದ್ದು, ಅಂದರೆ ಫಸ್ಟೇ ಆನ್ಲೈನ್ ಬುಕ್ಕಿಂಗ್ ಆಗಿತ್ತು ನಮ್ಮದು. ಅಲ್ಲಿ ಹೋಗಿ ನಾವು ಎಕ್ಸ್ಟ್ರಾ ಏನು ಟಿಕೆಟ್ಸ್ ತೊಗೊಳ್ಳೋದು ಆ ಥರ ಎಲ್ಲ ಏನೂ ಇರಲಿಲ್ಲ. ಜಸ್ಟ್ ಆನ್ಲೈನ್ ಬುಕ್ಕಿಗೆ ಬುಕ್ಕಿಂಗ್ ಎಲ್ಲ ಆಗಿತ್ತಲ್ವ, ಜಸ್ಟ್ ಅದ್ರದ್ದು ಕೈಗೊಂದು ಬ್ಯಾಂಡ್ ಕೊಡ್ತಾರೆ, ಅವರು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಎಲ್ಲ ಹೇಳ್ತಾರೆ ರೆಸಾರ್ಟಲ್ಲಿ ಯಾವ್ಯಾವ ಕಡೆ ಏನೇನಿದೆ ಅಂತ. ಸೊ ಅದನ್ನೆಲ್ಲ ಕೇಳಿಕೊಂಡು ಸ್ವಲ್ಪ ಹೊತ್ತು ಫೋಟೋಶೂಟೆಲ್ಲ ಮಾಡಿಕೊಂಡು ಡೈರೆಕ್ಟಾಗಿ ನಾವು ಬ್ರೇಕ್ಫಾಸ್ಟಿಗೆ ಬಂದ್ವಿ. ಯಾವ ರೆಸಾರ್ಟು ಅಂದರೆ ಆರ್ ಆರ್ ರೆಸಾ ರೀಟ್ರೀಟ್ ಅಂತ.
ಡೇ ಔಟ್ ಪ್ಯಾಕೇಜ್ ಎಲ್ಲ ಇವಾಗ ತುಂಬಾ ಎಷ್ಟೊಂದು ರೆಸಾರ್ಟ್ಗಳಿವೆ ಬೆಂಗಳೂರಿನಲ್ಲಂತೂ, ತುಂಬ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೊ ನಾವು ಸುಮಾರು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿ ಇದ್ರ ಬಗ್ಗೆ ಸೊ ಚೆನ್ನಾಗಿದೆ ಅಂತ ರಿವ್ಯೂಸ್ ಎಲ್ಲ ತೊಗೊಂಡಿದ್ವಿ. ಹಾಗಾಗಿ ಈ ರೆಸಾರ್ಟಲ್ಲಿ ತುಂಬ ಗೇಮ್ಸ್ ಎಲ್ಲ ಇರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದು. ಬ್ರೇಕ್ಫಾಸ್ಟು ಅಷ್ಟೇ ತುಂಬಾ ವೆರೈಟೀಸ್, ತಿನ್ ಚೆನ್ನಾಗಿ ತಿನ್ನೋರ್ಗಂತೂ ಹೊಟ್ಟೆ ತುಂಬ ತಿನ್ಬೋದು, ಅಷ್ಟೂ ವೆರೈಟಿ ಆಫ್ ಬ್ರೇಕ್ಫಾಸ್ಟ್ ಇತ್ತು. ಲೈಟಾಗಿ ಪೊಂಗಲ್ಲು ಮತ್ತು ಇಡ್ಲಿ ವಡೆ ಎಲ್ಲ ತಿನ್ಕೊಂಡು ನಾವು ಸಹ ಈ ಕಡೆ ಗೇಮ್ಸ್ ಆಡೋಣ ಅಂತ ಅಂದ್ಬಿಟ್ಟು ಬಂದಿದ್ದು. ಫಸ್ಟೇ ಕಿಡ್ಸ್ ಪ್ಲೇ ಏರಿಯಾಗೆ. ಮಕ್ಳು ಗೊತ್ತಲ್ಲ, ಇನ್ನು ಬಾಕಿ ನಾವು ದೊಡ್ಡವ್ರ ದೊಡ್ಡವ್ರದ್ದು ಅಡ್ವೆಂಚರಸ್ ಗೇಮ್ ಹತ್ರ ಹೋಗ್ಬಿಟ್ರೆ ಮಕ್ಕಳನ್ನೆಲ್ಲ ಬಿಡಲ್ಲ ಅಲ್ಲಿ ಆಟ ಆಡಲಿಕ್ಕೆ. ತುಂಬ ಹೈಟಲ್ಲಿರುತ್ತೆ ಗೇಮ್ಸ್ ಎಲ್ಲ. ಸೊ ಮಕ್ಕಳೆಲ್ಲ ಸುಮ್ಮನೆ ಕೂತಿರ್ತಾರೆ, ನಾವೆಲ್ಲ ಆಟ ಆಡೋದಕ್ಕಿಂತ ಮುಂಚೆನೇ ಅಂತ ಅಂದ್ಬಿಟ್ಟು ಮಕ್ಕಳನ್ನ ಫಸ್ಟು ಇಲ್ಲಿ ಕಿಡ್ಸ್ ಪ್ಲೇ ಏರಿಯಾದಲ್ಲಿ ಚೆನ್ನಾಗಿ ಆಟ ಆಡಿಸ್ಕೊಂಡು ಕರ್ಕೊಂಡೋಗಿದ್ವಿ. ಹಿತೈಷ್ನು ಅಂತೂ ಅವ್ನು ಇನ್ನೂ ಸ್ವಲ್ಪ ಚಿಕ್ಕವನ ಥರನೇ ಇದ್ದಾನೆ ಅಂತ ಅಂದ್ಬಿಟ್ಟು ಯಾವ ಹೈಟ್ ಗೇಮ್ಸ್ಗೆಲ್ಲ ಅವನ್ನ ನಾನೇ ಕಳಿಸ್ಲಿಲ್ಲ, ಸ್ವಲ್ಪ ಭಯ ಆಗ್ತಾಯಿತ್ತು ನನಗೇನೆ ಅಂತ ಅಂದ್ಬಿಟ್ಟು. ಸೊ ಇಲ್ಲೇ ಎಲ್ಲನೂ ಸಹ ಮುಗಿಸ್ಕೊಂಡು ನಾವು ಆ ಕಡೆ ಇನ್ನೊಂದು ಕಡೆ ಅಡ್ವೆಂಚರಸ್ ಗೇಮ್ ದೊಡ್ಡವರಿಗೆಲ್ಲ ಇದೆ, ಅದಕ್ಕೆ ಹೋದ್ವಿ. ಕ್ರೌಡ್ ಅಂತೂ ತುಂಬಾ ಇತ್ತು. ವೀಕೆಂಡ್ ಅದು ಬೇರೆ ತ್ರೀ ಫೋರ್ ಡೇಸ್ ಕಂಟಿನ್ಯೂಸ್ ರಜೆ ಬಂದುಬಿಡ್ತಲ್ವ, ಸೆಕೆಂಡ್ ಸ್ಯಾಟರ್ಡೇ ಮತ್ತು ಸಂಡೇ ಮಂಡೇ ಈ ಅಕ್ಟೋ ಏನು ಏಪ್ರಿಲ್ ಫೋರ್ಟೀನ್ತ್ ಎಲ್ಲ ರಜೆ ಬಂತಲ್ಲ, ತುಂಬಾ ಕ್ರೌಡ್ ಇತ್ತು ಮಾತ್ರ. ಸೊ ನಾವು ಇಲ್ಲಿ ಅಡ್ವೆಂಚರಸ್ ಗೇಮ್ ಹತ್ರ ಬರ್ತಿದ್ದ ಹಾಗೆಯೇ ಅಲ್ಲಿ ಸೇಫ್ಟಿ ಬೆಲ್ಟ್ ಮತ್ತು ಹೆಲ್ಮೆಟ್ಸ್ ಎಲ್ಲ ಫಸ್ಟೇ ಹಾಕಿಸ್ಕೊಂಡು ಯಾವ ಗೇಮಿಗೆ ಬೇಕಾದ್ರೂ ಹೋಗ್ಬೋದು ನೀವು. ಅಲ್ಲಿಂದ ಫಸ್ಟು ಹೋಗಿದ್ದೇನೆ ಸ್ಕೈ ಸೈಕ್ಲಿಂಗ್ ಇದು ಹೋಗ್ಬೋದು, ಒಂದು ಸಲ ಹೋಗ್ಬೋದು. ಕ್ರೌಡ್ ಇದ್ದಿದ್ದರಿಂದ ಒನ್ ವೇ ಅಷ್ಟೇ ಕೊಟ್ಟಿದ್ದು ನಮಗೆ. ಕ್ರೌಡ್ ಕಡಿಮೆ ಇದ್ದಾಗ ಟೂ ವೇ, ಈ ಕಡೆಯಿಂದ ಹೋಗಿ ಮತ್ತೆ ಆ ಕಡೆಯಿಂದ ಬರ್ಬೋದು, ಆ ರೀತಿ ಎರಡು ಸಲ ಕೊಡ್ತಾರೆ. ಸೊ ತುಂಬಾ ಕ್ರೌಡ್ ಇತ್ತು, ಹಾಗಾಗಿ ನಮಗೇನು ಅಷ್ಟೊಂದು ಏನೇ ಗೇಮ್ ಆಡೋಕ್ಕೆ ಹೋದ್ರೂ ತುಂಬಾ ಕ್ಯೂನಲ್ಲಿ ನಿಂತ್ಕೊಂಡು ಹೋಗುವಂಥದ್ದು ಪರಿಸ್ಥಿತಿ ಇತ್ತು. ಸೊ ಹಾಗಾಗಿ ವೀಕೆಂಡ್ ಹೋಗೋದಕ್ಕಿಂತ ವೀಕ್ ಡೇಸಲ್ಲಿ ಒಂದು ಡೇ ನೀವು ಡೇ ಔಟ್ ಪ್ಯಾಕೇಜ್ ತೊಗೊಂಡು ಆರಾಮಾಗಿ ಕ್ರೌಡ್ ಇಲ್ಲದೇ ಎಲ್ಲನೂ ಎಂಜಾಯ್ ಮಾಡ್ಕೊಂಡು ಬರ್ಬೋದು ನೀವು. ಸೊ ಈ ಥರ ಗೇಮ್ಸ್ ಅಂದರೆ ಈ ಸ್ಕೈ ಸೈಕ್ಲಿಂಗು ಮತ್ತು ಜಿಪ್ ಲೈನು ಅದೆಲ್ಲ ನಾರ್ಮಲಾಗಿ ಎಲ್ಲ ಕಡೆಯೂ ಇರುತ್ತೆ. ಸೊ ಅದೇನೇ ಸ್ವಲ್ಪ ಹೈಟಲ್ಲಿರುತ್ತೆ ಅಷ್ಟೇ ಇದು. ಎಲ್ಲನೂ ನಾರ್ಮಲ್ ಅಂತಲೇ ಅನ್ನಿಸಿದ್ದು. ಬಟ್ ಮಜಾ ಬಂದಿದ್ದು ಅಂದರೆ ಈ ಸ್ವಿಂಗ್, ಜಯಂಟ್ ಸ್ವಿಂಗಲ್ಲಿ ಮಾತ್ರ. ದುಡ್ಡು ಕೊಟ್ಟು ಹೋಗಬೇಕು ಇದಕ್ಕೆ, ಬಟ್ ವರ್ತ್.
ಅದಂತೂ ತುಂಬಾ ನೆನ್ಸ್ಕೊಂಡು ನೆನ್ಸ್ಕೊಂಡು ನಗಾಡಿದ್ದೀವಿ, ಅಷ್ಟು ಚೆನ್ನಾಗಿ. ಅಂದರೆ ಭಯ ಆಯಿತು ಮಾತ್ರ ಅಷ್ಟು ಮೇಲಿಂದ ಬಿಟ್ಟಾಗ. ಲೈಫಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಎಲ್ಲನೂ ಮಾಡಬೇಕು ಅಂತಾರಲ್ಲ, ಸೊ ಹಾಗಾಗಿ ಧೈರ್ಯ ಮಾಡಿ ಬನ್ನಿ ಹೋಗೋಣ ಬನ್ನಿ ಹೋಗೋಣ ಅಂತ. ನನಗೆ ಸ್ವಲ್ಪ ಭಯ ಈ ಜಯಂಟ್ ವೀಲು ಅದಕ್ಕೆಲ್ಲ ಹೋದ್ರೂ ಇಡೀ ಊರೇ ಕಿರ್ಚೋಗ್ಬೇಕು, ಆ ಥರ ಹಾರೋಗ್ಬೇಕು, ಆ ಥರ ಕಿರ್ಚಾಡ್ಬಿಡ್ತೀನಿ ನಾನು. ಸೊ ಇದರಲ್ಲೂ ಅಷ್ಟೇ, ಎಷ್ಟೇ ಭಯ ಇದ್ರೂ ಇಷ್ಟು ದೂರ ಬಂದು ಕೂತ್ಕೊಳ್ದೇ ಹೋಗಿ ಆಮೇಲೆ ಅಯ್ಯೋ ಅದೊಂದು ಎಕ್ಸ್ಪೀರಿಯನ್ಸ್ ಮಾಡಬೇಕಿತ್ತು ಅನ್ನೋದೊಂದು ಇರಬಾರ್ದಲ್ವ ನಮಗೆ. ಹಾಗಾಗಿ ದುಡ್ಡು ಕೊಟ್ಟರು ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಎಕ್ಸ್ಪೀರಿಯನ್ಸ್ ಮಾಡಿದ್ವಿ. ನಾವು ಮೂರೇ ಜನ ಹೋಗಿದ್ದು. ಹುಡುಗರು ಯಾರೂ ಅಂದರೆ ನಮ್ಮ ಪ್ರದೀಪ್ ಹಾಗೆ ಇನ್ನೊಬ್ಬರು ಅಣ್ಣ ಅವರಿಬ್ಬರೂ ಟ್ರೈಯೇ ಮಾಡಲಿಲ್ಲ, ನಾವಂತೂ ಹೋಗಲ್ಲ ಅಂತ ಅಂದ್ಬಿಟ್ಟು. ಎಲ್ಲ ಗೇಮ್ಸು ಆಡ್ಕೊಂಡು ಬರ್ತಿದ್ದ ಹಾಗೇ ಎಲ್ಲರಿಗೂ ಸುಸ್ತಾಗಿತ್ತು. ಅವತ್ತೊಂದು ತುಂಬ ಬಿಸಿಲಿತ್ತು ಬೇರೆ. ಸೊ ಲೈಟಾಗಿ ಒಂದು ಏನು ಜ್ಯೂಸೆಲ್ಲ ಕುಡ್ಕೊಂಡು ಒಂದು ಸ್ವಲ್ಪ ಇಂಡೋರ್ ಗೇಮ್ಸ್ ಸಹ ಇತ್ತು ಆ ಕಡೆ. ಇದೆಲ್ಲ ಅಡ್ವೆಂಚರಸ್ ಗೇಮ್ ಆದಮೇಲೆ ಇಂಡೋರ್ ಗೇಮ್ಸ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿ ಮಕ್ಕಳಿಗೆ ಇದು ಬಬಲ್ ರೋಲಿಂಗ್ ಎಲ್ಲ ಇರುತ್ತೆ ನೋಡಿ, ವಾಟರ್ ಬಬಲ್ ರೋಲಿಂಗ್, ಅದನ್ನೆಲ್ಲ ಆಡಿಸ್ಬಿಟ್ಟು ಇಂಡೋರ್ ಗೇಮ್ಸ್ ಆಡೋದಿದ್ರೆ ಆಡ್ಬೋದಿತ್ತು. ಕೇರಮ್ಮು, ಚೆಸ್ಸು ಮತ್ತು ಕಬಡ್ಡಿ, ಕ್ರಿಕೆಟ್ ಎಲ್ಲನೂ ಇತ್ತು ಅಲ್ಲಿ. ಅಂದರೆ ಈ ಕ್ರಿಕೆಟೆಲ್ಲ ಆ ಕಡೆ ಗ್ರೌಂಡಲ್ಲಿ, ಶಟಲ್ ಕಾಕು, ಕ್ರಿಕೆಟು ಎಲ್ಲ ಆ ಕಡೆ ಗ್ರೌಂಡಲ್ಲಿತ್ತು. ಆನ್ the way ತುಂಬಾ ಹಣ್ಣಿನ ಮರಗಳನ್ನ ಅವರು ನೆಟ್ಟಿದ್ದಾರೆ. ಸೊ ಎಲ್ಲ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಈ ಮಲ್ಬೆರಿ ಮತ್ತು ಇನ್ನೊಂದು ವುಡ್ ಆ್ಯಪಲ್ ಅದನ್ನೆಲ್ಲನೂ ಕಿತ್ಕೊಂಡು ಬಂದು ಗುಡ್ಡೆ ಹಾಕ್ಕೊಂಡು ಬಂದು ಕೂತ್ಕೊಂಡು ಇಲ್ಲಿ ಇಂಡೋರ್ ಗೇಮ್ಸ್ ಹತ್ರ ಸ್ವಲ್ಪ ತುಂಬ ಬಿಸಿಲಿತ್ತಲ್ವ, ಇಲ್ಲಿ ಆರಾಮ್ ಅನ್ನಿಸ್ತಾಯಿತ್ತು. ಶೇಡ್ ನೆಟ್ ಥರ ಹಾಕಿದ್ರು ಮೇಲೆ. ಸೊ ಹಾಗಾಗಿ ಅಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಕ್ಕಳನ್ನೆಲ್ಲ ಈ ರೀತಿ ವಾಟರ್ ಬಲೂನ್ ಗೇಮ್ಸ್ನ ಸ್ವಲ್ಪ ಆಡಿಸ್ತಾ ಇದ್ವಿ. ಅದು ನೋಡ್ತಿದ್ದಾಗೆ ನಮಗೂ ಸ್ವಲ್ಪ ಏ ತುಂಬ ಚೆನ್ನಾಗಿದೆ, ಹೇಗೆ ಇದ್ರು ಬಿದ್ರೂ ಆಳ ಇಲ್ಲ, ಆಡ್ಬೋದು ಅಂತ ಅನ್ನಿಸ್ತು. ಅವ್ರನ್ನ ಕೇಳಿದ್ವಿ ದೊಡ್ಡವ್ರು ಆಡ್ಬೋದಾ ಅಂತ. ದೊಡ್ಡವ್ರಿಗೆ ಸ್ವಲ್ಪ ಜಾಸ್ತಿ ರೇಟ್ ಅಂತ ಅಂದರೆ ಆ ರೇಟ್ ಎಷ್ಟಾದರೂ ಪರವಾಗಿಲ್ಲ, ಆಡೋಣ ಬನ್ನಿ, ಹೇಗೆ ಇದ್ರೂ ಎಕ್ಸ್ಪೀರಿಯೆನ್ಸು ಮಜಾ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾವೂ ಹೋದ್ವಿ. ತುಂಬಾ ಚೆನ್ನಾಗಿದೆ ಮಾತ್ರ, ಸಖತ್ತಾಗಿ ಆಟ ಆಡ್ಬೋದು, ಒಳ್ಳೆ ನಮ್ಮಲ್ಲಿರೋವಂಥ ಮಕ್ಕಳನ್ನ ಹೊರಗಡೆ ತರ್ಬೋದು. ಎಷ್ಟು ಎಂಜಾಯ್ ಮಾಡಿದ್ವಿ ಅಂದರೆ ಸಖತ್ತಾಗಿತ್ತು ಇದು ಮಾತ್ರ. ಟೆನ್ ಮಿನಿಟ್ಸ್ ಟೈಮ್ ಕೊಡ್ತಾರೆ ಅಷ್ಟೇ. ಆ ಟೆನ್ ಮಿನಿಟ್ಸು ಒನ್ ಮಿನಿಟ್ ಥರ ನಮಗೆ ಫೀಲ್ ಆಗಿಬಿಡುತ್ತೆ, ಅಷ್ಟು ಬೇಗ ಟೆನ್ ಮಿನಿಟ್ ಆಗೋಯ್ತಾ ಅಂತ ಅಂದ್ಬಿಟ್ಟು.
ಸೊ ಅಷ್ಟು ಸುಸ್ತು ಸಹ ಆಗುತ್ತೆ. ಸೊ ನೋಡಿ, ಅಲ್ಲೆಲ್ಲ ಆಡ್ಬಿಟ್ಟು ಬಂದು ಆರಾಮಾಗಿ ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡ್ತಾಯಿದ್ವಿ. ಅಷ್ಟರಲ್ಲೇ ಸ್ನ್ಯಾಕ್ಸ್ ಸಹ ಪ್ರಿಪೇರ್ ಆಗಿತ್ತು. ಬನ್ನಿ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಇಲ್ಲಿ ಲೈವ್ ಕೌಂಟರ್ ಇರುತ್ತೆ. ಪಾನಿಪುರಿ, ಮಸಾಲೆ ಪುರಿ, ಜಿಲೇಬಿ, ಪಿಜ್ಜಾ ಮತ್ತು ನೂಡಲ್ಸ್, ಏನು ಆಲೂಗೆಡ್ಡೆ ಫ್ರೆಂಚ್ ಫ್ರೈಸು ಎಲ್ಲನೂ ಇರುತ್ತೆ. ಏನೇನು ಬೇಕೋ ಎಲ್ಲನೂ ಇರುತ್ತೆ. ಎಷ್ಟು ಬೇಕಾದ್ರೂ ತೊಗೋಬೋದು, ಅನ್ಲಿಮಿಟೆಡ್ಡು. ಅನ್ಲಿಮಿಟೆಡ್ ಆಗಿರೋದ್ರಿಂದ ಎಲ್ಲರೂ ಎಷ್ಟೆಷ್ಟೊಂದು ಒಬ್ಬೊಬ್ರಿಗೆ ಒಂದೊಂದು, ಈಗ ನಾಲ್ಕು ಜನ ಇದ್ದೀರಾ ಅಂದರೆ ಅದ್ರಲ್ಲಿ ಒಂದು ಪ್ಲೇಟ್ ತೊಗೊಂಡ್ರೇ ಸಾಕು. ಒಬ್ಬೊಬ್ರಿಗೆ ಒಂದೊಂದು ಪ್ಲೇಟು ಅಂತ ತೊಗೊಂಡು ತುಂಬಾ ಸಹ ವೇಸ್ಟ್ ಆಯಿತು. ಏಕೆಂದರೆ ತುಂಬ ಬಿಸಿಲಿದೆ, ಅಲ್ಲಿ ಕೂತ್ಕೊಳ್ಳೋಕ್ಕೂ ನೆರಳಿಲ್ಲ. ಆಮೇಲೆ ತುಂಬಾ ಹೆವಿ ಅಂತಲೂ ಅನ್ನಿಸ್ತಿತ್ತು ನಮಗೆ. ನಾವೂ ಸಹ ಸ್ವಲ್ಪ ವೇಸ್ಟ್ ಮಾಡಿದ್ವಿ. ಸುಮಾರು ಜನ ತುಂಬಾ ವೇಸ್ಟ್ ಮಾಡಿದರು. ಜಿಲೇಬಿ ಅಂತೂ ಸಖತ್ತಾಗಿತ್ತು, ಬಿಸಿ ಬಿಸಿ ಜಿಲೇಬಿ ಎಷ್ಟು ಬೇಕೋ ಅಷ್ಟು ತೊಗೋಬೋದಾಗಿತ್ತು, ಆದರೆ ತಿನ್ನೋಕ್ಕೇ ಆಗಲಿಲ್ಲ. ಇದೆಲ್ಲ ತಿನ್ಕೊಂಡು ನಾವು ಲಂಚ್ ಮಾಡೋಕ್ಕೆ ಅಂತ ಹೋದ್ವಿ. ಅದು ನೋಡಿಬಿಟ್ಟು ಹೆವಿನೇ ಆಗೋಯ್ತು ನಮಗೆ, ಬೇಡಪ್ಪ ಅಂತ ಅಂದ್ಬಿಟ್ಟು ನಾನೊಂದು ಸಣ್ಣ ಬೌಲ್ನಲ್ಲಿ ಕರ್ಡ್ ರೈಸ್ ಮಾತ್ರ ತೊಗೊಂಡಿದ್ದು ಅಷ್ಟೇ, ಬೇರೆ ಯಾರೂ ಏನೂ ಊಟನೇ ಮಾಡಲಿಲ್ಲ. ನಾವು ಅಂದ್ಕೊಂಡ್ವಿ ಚೆನ್ನಾಗಿ ತಿನ್ನೋರು ಬರಬೇಕು ಇಲ್ಲಿ, ಅಂಥವ್ರಿಗೆ ಚೆನ್ನಾಗಿ ವರ್ತ್ ಅಂತ ಅನಿಸುತ್ತೆ. ನಾವು ಹೋಗಿನೂ ಲಂಚ್ ಏನೂ ಸಹ ಟೇಸ್ಟ್ ಮಾಡಲಿಲ್ಲ, ಬರೀ ಸ್ನ್ಯಾಕ್ಸ್ ಮಾತ್ರ ತಿನ್ಕೊಂಡು ಬಂದ್ವಿ. ಅದಾದಮೇಲೆ ಸ್ವಿಮ್ಮಿಂಗ್ ಪೂಲಿಗೆ ಹೋದ್ವಿ. ಸ್ವಿಮ್ಮಿಂಗ್ ಪೂಲಿಗೆ ಹೋಗ್ಬೇಕಾದ್ರೆ ಮೊಬೈಲ್ಸ್ ಎಲ್ಲ ನಾವು ಅಲ್ಲೇ ಇಟ್ಬಿಟ್ಟು ಹೋಗ್ಬಿಟ್ಟಿದ್ವಿ. ಏಕೆಂದರೆ ಬಿದ್ದು ಮಜಾ ಮಾಡಬೇಕಲ್ಲ, ಯಾರೊಬ್ರು ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಫ್ರೆಶ್ ಅಪ್ ಆಗಿ ನಾವು ಸ್ನ್ಯಾಕ್ಸ್, ಈವ್ನಿಂಗ್ ಸ್ನ್ಯಾಕ್ಸ್ಗೆ ಬಜ್ಜಿ ಮತ್ತು ಪಕೋಡ, ಟೀ, ಕಾಫಿ ಎಲ್ಲ ಕುಡ್ಕೊಂಡು ಒಂದು ಆರು ಗಂಟೆ ಹಾಗೆ ಆ ರೆಸಾರ್ಟ್ನ ಬಿಟ್ಟು ಎಂಟು ಗಂಟೆಗೆಲ್ಲ ನಾವು ಹಾಸನ ರೀಚ್ ಆಗಿಬಿಟ್ಟಿದ್ವಿ. ಹಾಸನ್ಗೆ ನೈಟ್ ಬರ್ತಿದ್ದ ಹಾಗೇ ಒಂದು ಎಂಟು ಎಂಟು ಕಾಲ್ಗೆಲ್ಲ ಆರ್ಯ ಮ್ಯಾನ್ಷನಿಗೆ ಬಂದು ಲೈಟಾಗಿ ಅಲ್ಲೂ ಸಹ ಡಿನ್ನರ್ ತಿನ್ಕೊಂಡು ನಾವು ಮನೆಗೆ ಹೋದ್ವಿ. ಇದಾಗಿತ್ತು ನಮ್ಮ summer vacation vlog. ಚೆನ್ನಾಗಿದೆ ರೆಸಾರ್ಟು. ನಾವು ಹಾಸನ ಮಲೆನಾಡು ಕಡೆ ಇದ್ದವರು ಬೆಂಗಳೂರು ಕಡೆ ಹೋಗಬೇಕು ಅಂತ ಅಂದ್ಕೊತೀವಿ, ಯಾಕೆಂದರೆ ಅಲ್ಲೆಲ್ಲ ಗೇಮ್ಸ್ ಚೆನ್ನಾಗಿರುತ್ತೆ. ನಾವು ಯಾವಾಗಲೂ ನೇಚರ್ ಇಲ್ಲೆಲ್ಲ ನೋಡ್ತಾನೆ ಇರ್ತೀವಿ. ಆ ಕಡೆ ಇದ್ದವರು, ಆ ಸಿಟಿ ಜ ಜನಜಂಗುಳಿ ಮಧ್ಯೆ ಇದ್ದವರು, ಬೆಂಗಳೂರು ಆ ಕಡೆ ಇದ್ದವರೆಲ್ಲ ಹಾಸನ ಕಡೆ, ಸಕಲೇಶ್ಪುರ ಕಡೆ, ಚಿಕ್ಕಮಗಳೂರು ಕಡೆ ಬರ್ತಾರೆ. ಸೊ ಹೀಗೆ ಅಲ್ವಾ, ಇದ್ದವ್ರಿಗೆ ಅದಿಷ್ಟ ಆಗೋದಿಲ್ಲ, ಅದು ಬಿಟ್ಟು ಬೇರೆ ಕಡೆ ಹೋಗಬೇಕು ಅಂತ ಅನಿಸುತ್ತೆ. ನನಗೂ ಸಹ ನೇಚರ್ ಇದು ರೀಟ್ರೀಟ್ ಥರದ್ದನ್ನೇ ಯಾವುದಾದ್ರೂ ರೆಸಾರ್ಟ್ಗೆ ಹೋಗಬೇಕು ಅಂತ ಇತ್ತು. ಬಟ್ ಮಕ್ಕಳೆಲ್ಲ ಏನು ಎಂಜಾಯ್ ಮಾಡಲ್ಲ ಅಲ್ಲಿ, ಹಾಗಾಗಿ ಹೊರಗಡೆ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಬಂದು ನೆಕ್ಸ್ಟ್ ಡೇ ತಿಂಡಿಗೆ ಉಪ್ಪಿಟ್ಟು ಮಾಡಿ ಇಲ್ಲಿಗೆ ಇವತ್ತಿನ ವ್ಲಾಗ್ನ ಸಹ ಎಂಡ್ ಮಾಡ್ತಾಯಿದ್ದೀನಿ ನಾನು.